ನಮಸ್ಕಾರ ಕರ್ನಾಟಕ I celebrities, November one ಕನ್ನಡಿಗರಿಗೂ number one ಕನ್ನಡಿಗರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಯಾಕೆ ಈ ತರ ಹೇಳ್ತಾ ಇದ್ದೀನಿ ಬ್ಲಾಗ್ ಸ್ಟಾರ್ಟಿಂಗ್ ಅಲ್ಲೇ ಅಂತಂದ್ರೆ, ನಿಮ್ಮೆಲ್ಲರಿಗೂ ಗೊತ್ತು, ನಿಮ್ಮ ಮಕ್ಕಳನ್ನ ಯಾವ ಯಾವ ಮೀಡಿಯಂಗೆ ಹಾಕಿದೀರಾ? English medium. ಇವನ್ ನಮ್ಮಣ್ಣನ ಮಗನ್ಗೂ ಕನ್ನಡದ ಬಗ್ಗೆ ಇಲ್ಲ ಕನ್ನಡ ಕವಿಗಳ ಬಗ್ಗೆ ಇವತ್ತು ಯಾವ ಡೇ ಅಂತಾನೂ ಗೊತ್ತಿರಲ್ಲ. ಬೇಕಾದ್ರೆ ಹೋಗಿ ಕೇಳ್ತೀನಿ, ವಿಡಿಯೋ ಹಾಕ್ತೀನಿ ನೋಡಿ. ಯಾಕೆ ಅಂತಂದ್ರೆ ಬೇಸಿಕ್ ಏನಂದ್ರೆ ಫಸ್ಟ್ ಎಜುಕೇಶನ್, ಎಜುಕೇಶನ್ ಇಂದಾನೆ ಸ್ಟಾರ್ಟ್ ಆಗೋದು. ಸೊ ನಮ್ಗೆ ಫಸ್ಟು ನಮ್ಮ ಮಕ್ಕಳುಗಳಿಗೆ ಕನ್ನಡ ಮೀಡಿಯಂಗೆ ಹಾಕಿಲ್ಲ ಅಂತಂದಾಗ ಏನಾಗುತ್ತೆ, ಅವ್ರಿಗೆ ಬರಲ್ಲ ನಾಲೆಡ್ಜು. ನಾನ್ ಲಕ್ಕಿ ಅಂತ ಅನ್ಸುತ್ತೆ, ನಾನೇ ಅದೃಷ್ಟವಂತ. ನಾವು ಅಂದ್ರೆ ನಾವು ನೈಂಟೀಸ್ ಕಿಡ್ಸ್ ಅಲ್ಲಿ ಏನೇನ್ ಇದೀವಿ, ನಮ್ಗೆಲ್ಲ ಗೊತ್ತು ಒಂದ್ ಸ್ವಲ್ಪ ಜ್ಞಾನ ಕನ್ನಡದ ಬಗ್ಗೆ, ಕನ್ನಡ ಕವಿಗಳ ಬಗ್ಗೆ, ನಮ್ಮ ನಾಡಿನ ಬಗ್ಗೆ. ನಮ್ಮ ನಾಡ ಗೀತೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಈ ಜನರೇಷನ್ ಅವ್ರಿಗೆ. ನಮ್ಗೆ ಅವಾಗ ನಾಡಗೀತೆ ಪ್ಲೇ ಆಯ್ತಾ ಇದ್ದಿದ್ರೆ ಒಂಥರ ರೋಮಗಳೆಲ್ಲ ಎದ್ದು ನಿಂತ್ಕೊಂಡ್ಬಿಟ್ಟಿರೋದು. ಅದಕ್ಕೆ ಹೇಳ್ತಾ ಇದ್ದೀನಿ, ನಂಬರ್ ಒಂದನೇ ದಿವಸ ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡೋರು ಸ್ಟೇಟಸ್ ಅದು ಇದು ಹಾಕ್ತಾರೆ. ನಂಬರ್ ಒನ್ ಕನ್ನಡಿಗರಲ್ಲಿ ಯಾವಾಗ್ಲೂ ಇರುತ್ತೆ ಅದು ಒಳಗಡೆನೆ. ನಾವು ಬೇರೆ ಕಡೆ ಎಲ್ಲಾದ್ರೂ ಹೋಗಿ ಏನಾದ್ರೂ ಐಟಮ್, ನಾನೊಬ್ಬ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ನಂಗೆ ಕಸ್ಟಮರ್ ಅಟೆಂಡ್ ಮಾಡ್ಬೇಕಂದ್ರೆ ಇವಾಗ ನಾವು ಇಂಟರ್ವ್ಯೂನು ಇಂಗ್ಲೀಷಲ್ಲೇ ಮಾಡಬೇಕು. ನಾವು ಕಸ್ಟಮರ್ ಅಟೆಂಡ್ ಮಾಡುವಾಗ ನಮಗೆ ಇಂಗ್ಲೀಷಲ್ಲೇ welcome ಮಾಡಬೇಕು. ಈಗ ಒಬ್ರು ಕನ್ನಡ ಕಸ್ಟಮರ್ ಬಂದ್ರು ಅಂತ ಅನ್ಕೊಳ್ಳಿ, ಎಲ್ಲ ಸ್ಟೋರ್ಗಳಲ್ಲಿ ಎಲ್ಲ ಇದರಲ್ಲಿ ಎಲ್ಲ ಥರದ್ದು, ನಮ್ಮ ಬೆಂಗಳೂರಲ್ಲಿ ಎಕ್ಸ್ಪೆಷಲಿ ಎಲ್ಲ ಥರದ್ದು ಭಾಷೆಯವರು ಇರ್ತಾರೆ ಸೇಲ್ಸ್ ಎಕ್ಸಿಕ್ಯೂಟಿವ್ಗಳು. ಅಲ್ಲೇನಂದ್ರೆ ನಮ್ಮ ಕಸ್ಟಮರ್ ಬರ್ತಾರೆ, ಯಾರೋ ಒಬ್ರು ಇಂಗ್ಲೀಷಲ್ಲಿ ಏನೋ ಮಾತಾಡ್ತಾ ಇದ್ರು ಅಂತ ಅಂದ್ಬಿಟ್ಟು ಇವ್ರು ಇಂಗ್ಲೀಷಲ್ಲಿ ಮಾತಾಡೋದು, ಆದ್ರೆ ಇವ್ರು ಒಳಗಡೆ ಕನ್ನಡದಲ್ಲಿ ಮಾತಾಡ್ಕೊಳ್ಳೋದು, ಏನ್ರಿ ಇದಿಷ್ಟ ಆಗಿದ್ಯಾ ಇದಿಷ್ಟ ಆಗಿದ್ಯಾ ಅಂತ ಅಂದ್ಬಿಟ್ಟು. ನೀವು ಕನ್ನಡದಲ್ಲಿ ಮಾತಾಡಿದ್ರೆ ಅವರು ಕನ್ನಡದಲ್ಲೇ ಮಾತಾಡ್ಬೇಕು. ಅವ್ರು ಕನ್ನಡದಲ್ಲಿ ಮಾತಾಡಿಲ್ಲ, ಅವ್ರು ಇಂಗ್ಲೀಷಲ್ಲೇ ಮಾತಾಡ್ತಾ ಇದಾರೆ ಅಂದ್ರೆ ನೀವು ಯಾರಿಗಾದ್ರೂ ಹೇಳಿ, ಅಯ್ಯರ್ಗೆ ಹೋಗ್ಬಿಟ್ಟು ನಮ್ಗೆ ಕನ್ನಡದವ್ರು ಮಾತಾಡೋ ಅಂಥವ್ರನ್ನ ಕಳ್ಸ್ಕೊಡಿ ಅಂತ ಅಂದ್ಬಿಟ್ಟು ನೀವು ಹೇಳಿ, ನೀವು ಹೇಳೋದೇ ಇಲ್ಲ. ಸೊ ಈ ತರ ಇನ್ನ ಒಂದು ಇಷ್ಟು ವರ್ಷ, ಸ್ವಲ್ಪ ವರ್ಷ ಅಷ್ಟೇ ಅಂತ ಅನ್ಸುತ್ತೆ ಸೆಲೆಬ್ರಿಟೀಸ್. ಆಮೇಲೆ ನವೆಂಬರ್ ಒಂದನೇ ತಾರೀಕು ಕನ್ನಡ ಇರಲ್ಲ ಅಂತ ಅನ್ಸುತ್ತೆ. ಇದೊಂದು ಫ್ಲಾಗ್ ಇತ್ತು. ಸೊ ಇವಾಗ ಟೈಮ್ ಆಗಿದೆ, ಕೆಲಸಕ್ಕೆ ಹೋಗ್ಬೇಕು. ಗಾಡಿ ಕಟ್ತೀನಿ, ಗಾಡಿ ಹಿಂದೆಗಡೆ ಮೊದಲು ಕನ್ನಡ ಬಳಸಿ ಅಂತ ಅಂದ್ಬಿಟ್ಟು ಹಾಕೋಣ ಅಂತ ಇದ್ದೀನಿ ಒಂದು ಲೈನು. ಇವತ್ತಾದರೆ ಸಂಜೆ ಅದನ್ನು ಹಾಕಿಸ್ಬೇಕು ಸ್ಟಿಕ್ಕರು. ಏನಕ್ಕೆ ಅಂತಂದರೆ ಇವತ್ತು ಕನ್ನಡ ರಾಜ್ಯೋತ್ಸವ ಒಳ್ಳೆ ದಿವಸದಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಇದೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಂದರೆ ಫಸ್ಟು ನೀವು ಬಳಸಿ, ನೀವು ಬಳಸಿದ್ರೇ ಅವರು ಮಾತಾಡ್ತಾರೆ. ನೀವು ನೀವೇ ಬಳಸಿಲ್ಲ ಅಂತಂದರೆ ಏನು ಯೂಸ್ ಇಲ್ಲ ಅಂತ ಹೇಳ್ತಾ, ಬೇಕಾದ್ರೆ ಇವಾಗ ಕೆಳಗಡೆ ಹೋಗ್ತೀನಿ, ಕೇಳಿ ನಮ್ಮ ಅಣ್ಣನ ಮಗನ ಹತ್ರ ಮಾತಾಡ್ಸ್ತೀನಿ. ಅವ್ನಿಗೇನು ಅಂತಲೇ ಗೊತ್ತಿಲ್ಲ, ಇವತ್ತು ರಜೆ ಕೊಟ್ಟವ್ರು ಅಷ್ಟೇ ಅಷ್ಟೇ ಗೊತ್ತಿರುತ್ತೆ. ಬರೀ ಸ್ಟೇಟಸ್ಸು ಸ್ಟೋರೀಸು ಹಿಂಗೆ ಹಾಕ್ಕೊಂಡು ನೀವುಗಳು ಮಾತ್ರ ಮಾತಾಡ್ದಿರಾ, ಯೂಸ್ ಮಾಡ್ದಿರಾ. ಆಮೇಲೆ ನಂಗೆ ತುಂಬ ಜನ ಹೇಳೋರೆ, ನಿನ್ನ ಪ್ರೊಫೈಲ್ ಏನೋ ಒಳ್ಳೆ ಜಾತ್ರೆ ಥರ ಐತೆ, ಕನ್ನಡದಲ್ಲೆಲ್ಲ ಹಿಂಗೆ ಹಾಕಿದ್ಯಾ ಅಂತೆಲ್ಲ ಅಂತನೂ ಹೇಳೋರೆ. ನಮ್ಮ ಇಷ್ಟ, ನೀನು ಬರೀ ಕನ್ನಡ ಸಾಂಗ್ಗಳು ಹಾಕ್ತೀಯಾ, ನೀನು ಬೇರೆ ಸಾಂಗ್ಗಳು ಹಾಕಲ್ಲ, ಇದು ಕೂಡ ಹೇಳಿದ್ದಾರೆ.
ನನ್ಗೇನು ಖುಷಿ ಕೊಡುತ್ತೋ ಅದು ಹಾಕ್ಬೇಕಲ್ವ ಗೈಸ್. ಕಾಂತಾರ ಸಿನಿಮಾದಲ್ಲಿ ರಿಷಬ್ ಶೆಟ್ಟಿ ಅವರು ಒಂದು ಡೈಲಾಗ್ ಹೇಳಿದ್ದಾರೆ, ನಾವು ಎಲ್ಲಿಂದ ಬಂದದ್ದು, ಹೇಗೆ ಬಂದದ್ದು ಅದನ್ನ ಅನ್ನೋದನ್ನ ಯಾವತ್ತೂ ಮರೆಯೋಕೆ ಹೋಗ್ಬಾರ್ದು. ಮರೆತ್ರೆ ದೇವ್ರು ತೋರಿಸ್ತಾನೆ, ನೀನು ಎಲ್ಲಿಂದ ಬಂದಿರೋದು, ನೀನೇನು ಅಂತ ಕ್ಲೀನಾಗಿ ದೇವ್ರು ತೋರಿಸ್ತಾನೆ. ನಿಮಗೂ ತೋರಿಸ್ತಾನೆ ಒಂದು ದಿವಸ. ಬೆಳೆದ್ಮೇಲೆ ಎಲ್ಲರೂ ಚೇಂಜ್ ಆಗಿಬಿಡ್ತೀರಾ, ನಾನು ಚೇಂಜ್ ಆಗಿಬಿಡ್ತೀನಿ ಕೆಲವೊಂದು ಟೈಮು. ಬಟ್ ಆದಮೇಲೆ ಬುದ್ಧಿ ಕಲಿಸುತ್ತೆ, ಜೀವನ ಪಾಠ ಕಲಿಸುತ್ತೆ. ಯಾವಾಗ ಓ ನಾವು ಇದಪ್ಪ, ನಾವು ಇಲ್ಲಿಂದ ಬಂದವರು ಅಂತ. ಹಂಗಂದ್ರೆ ಏನು, ನಾವು ಅದರಿಂದ ಬಿಟ್ಟು ದಾ ಆಚೆ ಹೋಗೋದು ಬೇಡವಾ ಅಂತ ಅಂತ ಏನಿಲ್ಲ, ಹೋಗ್ಬೇಕು. ಬಟ್ ಆದರೆ ನಮ್ಮ ತನನ ಬಿಟ್ಕೊಡ್ಬಾರ್ದು. ತುಂಬ ಜಾಸ್ತಿ ಮಾತಾಡ್ಬಿಟ್ಟೆ ಅನಿಸುತ್ತೆ. ಬನ್ನಿ ಇವಾಗ ಕೆಲ್ಸಕ್ಕೆ ಹೋಗೋಣ. ಎಲ್ಲ ಕಡೆ ಫ್ಲಾಗು ಈಗ ಎಲ್ಲ ಅರೇಂಜ್ಮೆಂಟ್ ಮಾಡಿರ್ತಾರೆ, ಆದರೆ ರೋಡ್ ಹತ್ರ ಹೋಗ್ತಾ ತೋರಿಸ್ಕೊಂಡು ಹೋಗ್ತೀನಿ. ಏನು ಗೊತ್ತಾ ಲೋಕಲ್ ಹುಡುಗರು, ನಾವಿಲ್ಲಿ ಒಳ ಹುಟ್ಟಿ ಬೆಳೆದು ಬಂದಿರೋರು, ನಾವೇ ಕನ್ನಡ ರಾಜ್ಯೋತ್ಸವನ ಸೆಲೆಬ್ರೇಟ್ ಮಾಡೋದು. ಯಾವುದೇ ಕಾರ್ಪೊರೇಟ್ ಸ್ಕೂಲಲ್ಲಿ ಇಂಗ್ಲೀಷ್ ಮೀಡಿಯಮಲ್ಲಿ ಓದೋ ಮಕ್ಕಳೆಲ್ಲ ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಇವತ್ತು ರಜಾ ಅಂತ ಅಂದ್ಬಿಟ್ಟು ಇರ್ತಾರೆ, ಅಲ್ಲಿ ಇಲ್ಲಿ ಹೋಗ್ಕೊಂಡು. ಲೋಕಲ್ ಹುಡುಗರೇ ಮಾಡೋದು, ನಮ್ಮಂಥವರೇ ಮಾಡೋದು. ಸ್ಕೂಲ್ ರಜಾನಾ?
ಹಾಂ, ಕತ್ಲಾದ್ಮೇಲೆ ಪಟಾಕಿ ಹೊಡೆಯೋದು.
ಯಾಕೆ ಇವತ್ತು ಸ್ಕೂಲ್ ರಜೆ ಯಾಕೆ ಕೊಟ್ಟವ್ರೆ?
ಅಮ್ಮ, ಇವತ್ತು ಕನ್ನಡ ರಾಜ್ಯೋತ್ಸವ.
ಯಾಕೆ ಕೊಟ್ಟವರು ಇವತ್ತೇನು ವಿಕ್ರಾಂತ್? ಇವತ್ತು ಒಂದು ಹಬ್ಬ ಐತೆ, ಏನು ಹಬ್ಬ
ಹೇಳ್ಬಿಡು.
ಗೊತ್ತೇ ಇಲ್ಲ.
ಇವಾಗ ಮೂಡೇ ಇಲ್ಲ ಚಿನ್ನು, ಹೇಳ್ಬಿಡು. ಅಮ್ಮ, ನಿನ್ನೆ ಪೇಂಟಿಂಗ್ ಏನು ಮಾಡಿದ್ ನಿಮ್ಮ ಸ್ಕೂಲಲ್ಲಿ?
ಇಂಗ್ಲೀಷ್ ಮೀಡಿಯಮು ಸೇರಿಸಿದವ್ರಿಗೆಲ್ಲ ನೋಡ್ಕೊಬಿಡಿ. ಏನಪ್ಪ ಇವತ್ತು? ಅಷ್ಟೆ. ಗಾಡಿ ಕಟ್ಟೋಣ ಅಂತ ತಗೊಂಬಂದೆ. ಗಾಡಿಗೂ ಟ್ಯಾಟು ಅಂದರೆ ಸ್ಟಿಕ್ಕರಿಂಗ್ ಹಾಕಿಸ್ತೀನಿ, ಕನ್ನಡ ಫ್ಲಾಗ್ನ. ಮೊದಲು ಕನ್ನಡ ಮಾತಾಡಿ ಅಂತಂದ್ಬಿಟ್ಟು ಇವತ್ತೇ ಹಾಕ್ಸೋಣ ಅಂತ ಟ್ರೈ ಮಾಡ್ತೀನಿ, ನೋಡೋಣ. ಸಂಜೆ ಕೆಲಸ ಮುಗಿಸ್ಕೊಂಬರೋಷ್ಟ್ರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ. ಆಮೇಲೆ ಇನ್ನೊಂದೇನೆಂದರೆ ಅಲ್ಲಿ ಫೋಟೋಸ್ ತೊಗೋಬೇಕು ನಾನು, ಅದಕ್ಕೋಸ್ಕರ ಇವತ್ತೆಲ್ಲ ಫ್ಲಾಗ್ ಹಾರ್ಸೋಣ ಗೈಸ್, ಅಷ್ಟೇ ಗೈಸ್. ಸಖತ್ ಖುಷಿ ಆಯಿತು. ಆಟೋದು ಎಲ್ಲ ಫ್ಲಾಗ್ ಯಾರ್ಯಾರು ಹಾಕೊಂಡಿರ್ತಾರೆ ಎಲ್ಲಾನು ವಿಡಿಯೋ ಮಾಡಿ ತೋರ್ಸೋಣ ಅನ್ಕೊಂಡೆ. ನಮ್ಮ ಡಿ ಬಾಸ್ ಅಭಿಮಾನಿನೇ ಆಟೋದಲ್ಲಿ ಹಾಕೊಂಡಿದ್ದಾರೆ, ಒಳ್ಳೆ ಲೈನ್ಸ್ ಕೂಡ ಬರ್ಸಿದ್ದಾರೆ. ನೋಡೋಣ, ಆದ್ರೆ ಮುಂದೆಗಡೆ ಹೋಗಿ ಮಾತಾಡ್ಸಕ್ ಟ್ರೈ ಮಾಡ್ತೀನಿ. ಗೈಸ್ ನೋಡಿದ್ರು ಹಿಂದೆಗಡೆನೆ ಬರ್ತಾವ್ರೆ ಅನ್ಸುತ್ತೆ, ನೋಡೋಣ. ಹಾ ಬರ್ತಾವ್ರೆ ಹಿಂದೆಗಡೆ. ಸೊ ಅವ್ರು ಇವಾಗ ಮುಂದೆ ಪಾಸ್ ಆಗ್ಲಿ, ಅವಾಗ ನಾನು ವಿಡಿಯೋ ಮಾಡ್ಕೊಂತೀನಿ. ಹಾಯ್ ಮಾಡಿ.
ಲಂಚ್ ಬ್ರೇಕ್, ಊಟ ಊಟ ಅನ್ನ ಸಾಂಬಾರ್. ಗೈಸ್, ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ಇವಾಗ ಮನೆಗೆ ಬಂದಿದ್ದೀನಿ, ಟೈಮು ಒಂಬತ್ತುವರೆ ಆಗಿದೆ. ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ. ಬಿಗ್ ಬಾಸಲ್ಲಿ ಕನ್ನಡ ರಾಜ್ಯೋತ್ಸವನ ತುಂಬ ಸೆ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ನಮ್ಮ ಕಂಪ್ನೀಲಿ ಆ್ಯಕ್ಚುಲಿ ಬ್ಲಾಗ್ ಮಾಡ್ಬೋದಂತೆ, ನಮ್ಮ ಮ್ಯಾನೇಜರ್ನ ಕೇಳಿದೆ, ಏ ಮಾಡ್ಬೋದು ಅಂತ ಹೇಳಿದ್ದಾರೆ. ಸೊ ಕಂಪ್ಲೀಟಾಗಿ ಒಂದು ಬ್ಲಾಗು ಸಪ್ರೇಟಾಗಿ ಬರುತ್ತೆ, ಹೆಂಗಿದೆ ಹೆಂಗೆ ನಮ್ಮ ಶೋರೂಮ್ ಹೆಂಗಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಗೈಸ್, ಬೆಳಗ್ಗೆಯಿಂದ ಹೇಳಿದ್ನಲ್ಲ, ಏನೇನು ಹೇಳಿದ್ದೀನಿ ನನಗೆ ಗೊತ್ತಿಲ್ಲ, ಮರ್ತೋಗಿದ್ದೀನಿ. ಇವತ್ತು ತುಂಬ ಕಸ್ಟಮರ್ ಬಂದರು, ಸೊ ಅದೆಲ್ಲ ಮೈಂಡಲ್ಲಿದೆ. ಊಟ ಮಾಡಿಕೊಂಡು ಮೇಲ್ಗಡೆ ಹೋಗ್ತೀನಿ ಗೈಸ್. ಆಮೇಲೆ ಏನಾದರೂ ಹೇಳ್ಬೇಕಂದ್ರೆ ಹೇಳಿಸ್ತೀನಿ, ಓಕೆನಾ? ಆಮೇಲೆ ದೀಪಾವಳಿದೊಂದು ಬ್ಲಾಗ್ ಬರುತ್ತೆ, ನಾನು ಅದನ್ನು ಎಡಿಟ್ ಮಾಡೇ ಇರಲಿಲ್ಲ, ಹೆಂಗೋ ಏನೋ ಅಂತಂದ್ಬಿಟ್ಟು ಗೊತ್ತಿರಲಿಲ್ವಲ್ಲ. ಸೊ ನಮ್ಮ ಕಂಪ್ನಿಯವ್ರದ್ದೆಲ್ಲ ಏನು ಹಾಕಬೇಕು, ಯಾರ್ದು ಹಾಕಬೇಕು, ಯಾರ್ದು ಬೇಡ ಅಂತ ಅದಕ್ಕೋಸ್ಕರ ಹಾಕಿರಲಿಲ್ಲ. ಸೊ ಅದ್ರದ್ದು ಒಂದು ಮಿನಿ ಬ್ಲಾಗ್ ಬರುತ್ತೆ, ಚಿಕ್ಕ ಬ್ಲಾಗು. ಇದು ಕನ್ನಡ ರಾಜ್ಯೋತ್ಸವದ ಯಾವ್ದು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಗೊತ್ತಿಲ್ಲ. ಟ್ರೈ ಮಾಡ್ತೀನಿ ಇವತ್ತೇ ಎಡಿಟ್ ಮಾಡಿ ಎಲ್ಲ ಅಪ್ಲೋಡ್ ಮಾಡೋಕ್ಕೆ ಅಂತ ಹೇಳ್ತಾ ಊಟ ಮಾಡ್ಕೊಂಡು ಮೇಲೆ ಬರೋಣ.